Arunachaleswara ಶಾಶ್ವತ ಅಗ್ನಿ. ಕಾಲಕ್ಕಿಂತ ಮುಂಚೆ, ಲೋಕ ಹುಟ್ಟುವ ಮೊದಲು, ಮೌನದ ಮಧ್ಯೆ ನಿಂತಿತ್ತು ಅರುಣಾಚಲ ಪರ್ವತ. ಆದಿ ಇಲ್ಲ, ಅಂತ್ಯ ಇಲ್ಲ, ಆಕಾಶ ತಲುಪಿದ ಅಗ್ನಿಸ್ತಂಭ. ರೂಪವಿಲ್ಲದ ಶಿವನು ಬೆಳಕಾಗಿ ಪ್ರಕಟಿಸಿದನು. ಬ್ರಹ್ಮ ಆಕಾಶ ತೋಡಿದನು, ವಿಷ್ಣು ಭೂಮಿ ಒಳಗೆ ಇಳಿದನು. ಆದರೂ ಕಂಡುಹಿಡಿಯಲಿಲ್ಲ ಆ ಅನಂತದ ಅಂಚನ್ನು. ಅಹಂಕಾರ ಕುಸಿದಿತ್ತು, ಸತ್ಯ ನಿಂತಿತ್ತು. Arunachaleswara ಶಾಶ್ವತ ಅಗ್ನಿಲಿಂಗ. ಪಂಚಭೂತಗಳಲ್ಲಿ ಅಗ್ನಿಯಾಗಿ ಪ್ರಕಾಶಿಸಿದವನು. Tiruvannamalai ಅಗ್ನಿಲಿಂಗದ ತಾಣ. ಪರ್ವತವೇ ಶಿವನ ರೂಪ, ಪ್ರತಿ ಹೆಜ್ಜೆಯೂ ಪ್ರಾರ್ಥನೆ. ಗಿರಿವಲಯ ಮಾಡಿದರೆ ಕರ್ಮಗಳು ಕರಗುತ್ತವೆ. ಶಿವನ ಪಕ್ಕದಲ್ಲೇ ಶಕ್ತಿ, ಕರುಣೆಯ ರೂಪ. ಉನ್ನಮಲೈ ಅಮ್ಮ, ಎರಡು ರೂಪ, ಒಂದು ಆತ್ಮ. ಚೋಳರು ಕಟ್ಟಿದರು, ಹೊಯ್ಸಳರು ವಿಸ್ತರಿಸಿದರು, ವಿಜಯನಗರರು ಉಳಿಸಿದರು, ಭಕ್ತಿ ಮಾತ್ರ ಶಾಶ್ವತವಾಯಿತು. ವರ್ಷಕ್ಕೊಮ್ಮೆ ಬೆಟ್ಟದ ಮೇಲೆ ಅಗ್ನಿ ಬೆಳಗುತ್ತದೆ, ಒಂದು ದೀಪ. ಲಕ್ಷಾಂತರ ಹೃದಯಗಳು ನಮಿಸುತ್ತವೆ. ಇದು ಕೇವಲ ದೇವಸ್ಥಾನವಲ್ಲ, ಇದು ಆತ್ಮದ ದಾರಿ. ಅಗ್ನಿ ಆಕಾಶ ತಲುಪುವವರೆಗೆ Arunachaleswara ಶಾಶ್ವತ.